ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಈ ಒಂದು ಕಾಲದಲ್ಲಿ ನೋಡಿ ಎಲ್ಲರಿಗೆ ಇರುವಂಥ ಒಂದು ಕಾಮನ್ ಪ್ರಾಬ್ಲಮ್ ಅಂದರೆ ಅದು ಕೂದಲು ಉದುರೋ ಸಮಸ್ಯೆ ಹಾಗೂ ಬಿಳಿ ಕೂದಲು ಸಮಸ್ಯೆ. ಕೂದಲು ಉದುರೋ ಸಮಸ್ಯೆ ಅಂತೂ ಎಷ್ಟು ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಎಷ್ಟೇ ಕೆಮಿಕಲ್ ಸೀರಮ್, ಶಾಂಪೂಸ್ ಹಾಗೂ ಆಯಿಲ್ನ ಬಳಸಿದ್ರು ಕೂಡ ಇದರಿಂದ ಪರಿಹಾರನೇ ಇಲ್ಲ. ನಿಮಗೂ ಕೂಡ ಈ ಥರ ಲಾಂಗ್ ಸಿಲ್ಕಿ ಶೈನಿ ಹೇರ್ ಬೇಕಂದರೆ ಖಂಡಿತವಾಗ್ಲೂ ಇವತ್ತು ನಾನು ಹೇಳೋ ಈ ಒಂದು ರೆಮಿಡಿ ನೀವು ಕಂಟಿನ್ಯೂಯಸ್ಲಿ ಟ್ರೈ ಮಾಡ್ತಾ ಬಂದರೆ ನಿಮ್ಗೆ ಎಷ್ಟೇ ಉದುರು ಕೂದಲು ಸಮಸ್ಯೆ ಇದ್ದರೆ ಇದರಿಂದ ಖಂಡಿತವಾಗ್ಲೂ ನಿಮ್ಮನ್ನು ಕಡಿಮೆ ಆಗುತ್ತೆ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ. ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು, ನಿಮಗೆ ಎಷ್ಟೋ ಬಿಳಿ ಕೂದಲು ಸಮಸ್ಯೆಯಿಂದ ನೀವು ಪರಿಹಾರನ ಪಡ್ಕೋಬೋದು. ಇಲ್ಲಿ ನೋಡಿ, ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಅದರಲ್ಲಿ ಇವಾಗ ನಾನು ಒಂದೆರಡು ಸ್ಪೂನಷ್ಟು ಟೀ ಪುಡಿನ ಹಾಕೋತಾ ಇದ್ದೀನಿ. ಎಲ್ಲದ್ರ ಬಗ್ಗೆ ಮುಂದೆ ನಿಮಗೆ ಹೇಳ್ಕೊಡ್ತೀನಿ. ಮೊದಲು ಇಂಗ್ರೀಡಿಯೆಂಟ್ಸ್ನ ಹಾಕೊಳ್ಳೋಣ. ನೆಕ್ಸ್ಟ್ ಇದರಲ್ಲಿ ನಾನು ಯಾವ ಒಂದು ಶಾಂಪೂನ ನಾನು ತಲೆ ಸ್ನಾನಕ್ಕೆ ಬಳಸ್ತೀನಲ್ವ, ಆ ಒಂದು ಶಾಂಪೂನ ಪೂರ್ತಿಯಾಗಿ ಒಂದು ಸ್ಯಾಶನಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನೀವು ಅನ್ಕೋತಿರ್ಬೋದು ಏನಪ್ಪ ಈ ಥರ ಶಾಂಪು ಹಾಕ್ತಾಯಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ರೆಮಿಡಿನ ನೀವು ಕಂಟಿನ್ಯೂಯಸ್ಲಿ ಟ್ರೈ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ ಆಗುತ್ತೆ, ನಿಮಗೆ ಎಷ್ಟೇ ಒಂದು ಹೇರ್ ಫಾಲ್ ಪ್ರಾಬ್ಲಮ್ ಆಗಿದರೆ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಮೆಂತ್ಯ ಕಾಳಂತೂ ನಿಮ್ಗೆ ಗೊತ್ತೇ ಇದೆ, ಮುಂದೆ ಇದ್ರ ಬಗ್ಗೆ ಕೂಡ ಹೇಳ್ತೀನಿ. ಎಷ್ಟು ಹೇಳಿದ್ರೆ ಅಷ್ಟು ಕಡಿಮೆನೇ. ಯಾಕಂದರೆ ಈ ಒಂದು ರೆಮಿಡಿ ವೀಕ್ಷಕರೇ, ಹೌದು, ಅಷ್ಟೊಂದು ನ್ಯಾಚುರಲ್ ಆಗಿ ಆಗುವಂಥ ಮ್ಯಾಜಿಕ್ ಥರ ನಮ್ಮ ಕೂದಲ ಮೇಲೆ ವರ್ಕ್ ಮಾಡಿ ಎಷ್ಟೇ ನಮಗೆ ಕ ಕೂದಲು ಸಮಸ್ಯೆ ಇದ್ದರೂ ಅದನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ವೀಕ್ಷಕರೇ, ಇದರಲ್ಲಿ ನಾನು ಒಂದು ಸ್ಪೂನಷ್ಟು ಕಲೋಂಜಿ ಕೂಡ ಹಾಕೋತಾ ಇದ್ದೀನಿ. ಕಲೋಂಜಿ ಹಾಕೋದ್ರಿಂದ ಕೂಡ ನಮ್ಮ ಕೂದಲಿಗೆ ಬಹಳಷ್ಟು ಬೆನಿಫಿಟ್ಟು ಇರುತ್ತೆ, ಹಾಗಾಗಿ ಕಲೋಂಜಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ಷಕರಲ್ಲಿ ನಾನು ಒಂದೆರಡೇ ಎರಡು ಸ್ಪೂನಷ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಅಕ್ಕಿ ಹಾಕೋತಾ ಇದ್ದೀನಿ. ನಿಮಗೆ ಗೊತ್ತಿದೆ ರೈಸ್ ವಾಟರ್ ಹೇರ್ ಗ್ರೋತ್ ಸಲುವಾಗಿ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ. ಇವಾಗ ನೋಡಿ, ಇವೆಲ್ಲಗಳನ್ನು ಹಾಕ್ಕೊಂಡು ಲಾಸ್ಟದಲ್ಲಿ ಇಲ್ಲಿ ನಾನು ಒಂದು ಇಂಗ್ರೀಡಿಯೆಂಟ್, ಅದು ಏನಂದರೆ ಉಳ್ಳಾಗಡ್ಡೆ ವೀಕ್ಷಕರೇ, ಈರುಳ್ಳಿ. ಈರುಳ್ಳಿ ಎಷ್ಟೇ ಹೇರ್ ಫಾಲ್ ಸಮಸ್ಯೆ ಆಗ್ತಾ ಇದ್ದರೆ ಅದರಿಂದ ಕಡಿಮೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗಂತೂ ಮಾರ್ಕೆಟ್ನಲ್ಲಿ ಈರುಳ್ಳಿ ಶಾಂಪೂ, ಈರುಳ್ಳಿ ಹೇರ್ ಆಯಿಲ್, ಈರುಳ್ಳಿ ಸೀರಮ್ ಬರ್ತಾ ಇದೆ. ಆದರೆ ಅವು ಎಷ್ಟೇ ನಿಮಗೆ ಅವರು ಪ್ಯಾಕ್ ಮೇಲೆ ತೋರಿಸಿದ್ರು ಇದು ನ್ಯಾಚುರಲ್ ಆಗಿರೋ ಅಂಥದ್ದು, ಆದರೆ ಕೂಡ ಅದರಲ್ಲಿ ಸ್ವಲ್ಪ ಮಾತ್ರದಲ್ಲಿ ಕೆಮಿಕಲ್ ಇದ್ದೇ ಇರುತ್ತೆ. ಹಾಗೂ ಅವು ಎಷ್ಟು ಅಂದರೆ ಕಾಸ್ಟ್ಲಿ ಇರುತ್ತವೆ ಅಂದರೆ ನಾವು ಹಣ ಕೊಟ್ಟು ಎಷ್ಟೇ ತೊಗೊಂಡ್ರು ಕೂಡ ನಮಗೆ ಸಾಕಾಗೋದಿಲ್ಲ. ಹಾಗಾಗಿ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಈಸಿಯಾಗಿರುತ್ತೆ ಅಂತ ನೀವು ಕೂಡ ನೋಡ್ಕೊಂಡೋಗಿ. ಇಲ್ಲಿ ನೋಡಿ, ನೆಕ್ಸ್ಟ್ ಎಲ್ಲವನ್ನು ಹಾಕ್ಕೊಂಡು ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಇದನ್ನು ನಾನು ಪೂರ್ತಿಯಾಗಿ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ನಾನು ಒಂದೇ ಒಂದಷ್ಟು ಕಾಫಿನ ಕೂಡ ಹಾಕ್ತಾ ಇದ್ದೀನಿ ವೀಕ್ಷಕರೇ, ಇನ್ಸ್ಟೆಂಟ್ ಕಾಫಿ. ಈ ಎಲ್ಲ ನಾನು ಎಷ್ಟು ಇಂಗ್ರೀಡಿಯೆಂಟ್ ಹಾಕಿದ್ದೀನಲ್ವ, ಎಲ್ಲ ಎಷ್ಟು ಪವರ್ಫುಲ್ ಆಗಿ ಇರುವಂಥದ್ದಂದರೆ ಎಷ್ಟೇ ನಮ್ಮ ಕೂದಲು ಯಾವುದೇ ಒಂದು ಸಮಸ್ಯೆ ಇರಲಿ, ಈ ಒಂದು ರೆಮಿಡಿನ ಹಚ್ಕೊಂಡು ಬಿಟ್ಟರೆ ಸಾಕು, ಪ್ರ ಕೂದಲಿಗಿರುವಂಥ ಪ್ರತಿ ಒಂದು ಸಮಸ್ಯೆಯಿಂದ ನಾವು ಪರಿಹಾರನ ಪಡ್ಕೋಬಹುದು. ಇವಾಗ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಬರಬೇಕು ವೀಕ್ಷಕರೇ. ನಾನೇನು ಒಂದು ಗ್ಲಾ ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಲ್ವ, ಅದು ಪೂರ್ತಿ ಅರ್ಧಕ್ಕಿಂತಲೂ ಕಡಿಮೆ ಆಗಬೇಕು. ಸೊ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಕುದಿಸ್ಕೊಂತ ಬರಬೇಕು. ನೋಡಿ ವೀಕ್ಷಕರೇ, ನಿಮಗೆ ಗೊತ್ತಿದೆ, ಇದು ಟೀ ಪುಡಿ ಅಂತೂ ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದು ವೀಕ್ಷಕರೇ. ನ್ಯಾಚುರಲ್ ಆಗಿ ಕೂದಲನ್ನ ಬ್ಲ್ಯಾಕ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆಗೂ ಕೂಡ. ಹಾಗೂ ನೋಡಿ, ನಾನು ಮೆಂತ್ಯ ಕಾಳು ತೊಗೊಂಡಿರೋ ಅಂಥದ್ದು omega three fatty acid, vitamin C ಇರೋದ್ರಿಂದ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಕಡಿಮೆ ಮಾಡುತ್ತೆ. ಹಾಗೂ ಸ್ಕ್ಯಾಲ್ಪ್ನಲ್ಲಿ ಯಾವುದೇ ಒಂದು ಇಚಿನೆಸ್ ಇರಲಿ, ಏನೇ ಇನ್ಫೆಕ್ಷನ್ ಇರಲಿ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಕೂದಲು ಬೆಳವಣಿಗೆನ ಡಬಲ್ ಗ್ರೋತ್ ಆಗಿ ಮಾಡುತ್ತೆ. ಕಲೋಂಜಿ ಕೂಡ ಅಷ್ಟೇ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ನೆಕ್ಸ್ಟ್ ನೋಡಿ, ನಾನು ಈರುಳ್ಳಿನ ಏನು ಹಾಕ್ಕೊಂಡಿದ್ದೇನಲ್ಲ, ಈರುಳ್ಳಿ ಅಂತೂ ಹೇರ್ ಫಾಲ್ಗೆ ಫುಲ್ ಸ್ಟಾಪ್ ಹಚ್ಚುತ್ತೆ ವೀಕ್ಷಕರೇ. ಅಷ್ಟೊಂದು ಇದರಲ್ಲಿ ಸಲ್ಫರ್, ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಇದು ನ್ಯಾಚುರಲ್ ಆಗಿ ಕೂದಲನ್ನ ಉದುರೋ ಸಮಸ್ಯೆಗೆ ತಡೆಗಟ್ಟುತ್ತದೆ. ಹಾಗಾಗಿ ಈ ಎಲ್ಲ ಎಷ್ಟು ಇಂಗ್ರೀಡಿಯೆಂಟ್ನ ಹಾಕಿದಿಲ್ಲ, ಭಾಳಷ್ಟು ಪವರ್ಫುಲ್ಲಾಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡಿ ಹೇರ್ ಫಾಲ್ ಪ್ರಾಬ್ಲಮ್ನ ಕಡಿಮೆ ಮಾಡುತ್ತವೆ. ಕೂದಲು ಎಷ್ಟೇ ಡ್ರೈ ಫ್ರೀಸಿ ಆಗಿರಲಿ ಅದನ್ನು ಕಡಿಮೆ ಮಾಡುತ್ತವೆ. ಕೂದಲು ಉದ್ದು ದಪ್ಪು ಜೊತೆಗೂ ಸಿಲ್ಕಿ ಶೈನಿ ಹಾಗೂ ಸಾಫ್ಟ್ ಕೂಡ ಆಗುತ್ತವೆ ವೀಕ್ಷಕರೇ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಇದು ಕುದೀತಾ ಇದೆ ಅಂತ. ಹಾಕಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ತಮ್ಮ ಪೋಷಕಾಂಶವನ್ನು ಈ ಒಂದು ನೀರಲ್ಲಿ ಬಿಡುಗಡೆ ಮಾಡಬೇಕು. ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಕುದಿಸ್ತಾ ಬರಬೇಕು ವೀಕ್ಷಕರೇ. ಸೊ ಈ ಒಂದು ರೆಮಿಡಿನ ಹ್ಯಾಂಗೆ ಟ್ರೈ ಮಾಡಬೇಕಂದ್ರೆ ವೀಕ್ಷಕರೇ, ತಲೆ ಸ್ನಾನ ಮಾಡುವ ಮೊದಲು ಒಂದು ಗಂಟೆ ಕಾಲ ಮುಂಚೆ, ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದ್ದರೆ ವೀಕ್ಷಕರೇ, ನೀವು ಇದನ್ನು ಎಷ್ಟು ಹೊತ್ತು ನಿಮ್ಮ ಕೂದಲ ಮೇಲೆ ಇಟ್ಕೋತಿರಲ್ವ ಅಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟ್ ಮಾಡುತ್ತೆ. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಒಂದು ಗಂಟೆ ಇಟ್ಕೋಬೋದು, ಎರಡು ಗಂಟೆ ಇಟ್ಕೋಬೋದು, ಇಲ್ಲ ಅಂದರೆ ಮೂರು ಗಂಟೆ ಕೂಡ ಇಟ್ಕೋಬೋದು. ಯಾಕಂದರೆ ಅಷ್ಟೊಂದು ಪವರ್ಫುಲ್ ಆಗಿ ಇದು ಕಾರ್ಯವನ್ನು ಮಾಡುತ್ತೆ. ಸೊ ಏನು ಮಾಡಬೇಕು, ನೀವು ಯಾವಾಗ ತಲೆ ಸ್ನಾನವನ್ನು ಮಾಡ್ತೀರಾ ನೋಡಿ, ವಾರದಲ್ಲಿ ಎರಡು ಸಲ ಮೂರು ಸಲ ಅಂತೂ ತಲೆ ಸ್ನಾನ ಮಾಡೇ ಮಾಡ್ತೀವಿ. ಸೊ ಅದ್ರಗಿಂತ ಮೊದಲೇ ಒಂದು ಗಂಟೆ ಇಲ್ಲ ಅಂದರೆ ಎರಡು ಗಂಟೆ ಹಚ್ಕೊಂಡು ಇದನ್ನು ಹಾಗೆ ಬಿಡಬೇಕು ವೀಕ್ಷಕರೇ. ಪೂರ್ತಿ ಸ್ಕ್ಯಾಲ್ಪ್ಗೆ, ಲೆಂತ್ಗೆ ಎಲ್ಲ ಕಡೆಯೂ ಚೆನ್ನಾಗಿ ಹಚ್ಕೊಂಡು ಒಂದು ಹತ್ತೈದು ನಿಮಿಷ ಇದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ಮೇಲೆ ಮಿನಿಮಮ್ ಟೂ ಅವರ್ಸ್ ಇಡಬೇಕು, ಇಲ್ಲ ಅಂದರೆ ಒಂದು ಗಂಟೆ ಮಿನಿಮಮ್ ನೀವು ಇಡಬೇಕು. ಟೂ ಅವರ್ಸ್ ತ್ರೀ ಅವರ್ಸ್ ಇಟ್ಟರೆ ಭಾಳಷ್ಟು ಒಳ್ಳೆಯದು. ನಿಮಗೆ ಜಾಸ್ತಿ ಟೈಮ್ ಇಲ್ಲ ಅಂದರೆ ಒಂದು ಗಂಟೆ ಕಾಲ ಕಾಲ ಇಟ್ಕೊಂಡು ಆಮೇಲೆ ನೋಡಿರಿ, ಇಲ್ಲಿ ಆಲ್ರೆಡಿ ನಾವು ಇದರಲ್ಲಿ ಶಾಂಪೂನ ಹಾಕಿದ್ವಿ. ಸೊ ಜಸ್ಟ್ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಸ ಈ ಥರ ನೀವು ಮೂರು ಸಲ ಮಾಡ್ತಾ ಬಂದ್ರಂದರೆ ಸಾಕು ವೀಕ್ಷಕರೇ, ನಿಮ್ಮ ಕೂದಲು ಉದುರೋ ಸಮಸ್ಯೆಗೆ ಫುಲ್ ಸ್ಟಾಪೇ ಹತ್ಬಿಡುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಕುದ್ದಿದ ನಂತರ ಇದನ್ನು ನಾನು ಈ ಒಂದು ಬೌಲಲ್ಲಿ ಸೋರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿದ್ದೀರಾ, ನಾನು ಒಂದು ಒಂದೇ ವರೆ ಗ್ಲಾಸಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದು ಕುದ್ದಿ ನೋಡಿ ಎಷ್ಟು ಒಂದು ಅರ್ಧಗಿಂತನೂ ಕಡಿಮೆ ಆಗಿ ಆಗಿದೆ. ಇಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೂ ನೋಡಿ, ಈ ಒಂದು ಸೀರಮನ್ನಿ ಟಾನಿಕನ್ನಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪೂರ್ತಿಯಾಗಿ ಬ್ಲ್ಯಾಕ್ ಕಲರ್ ಬಂದಿದೆ. ಸೊ ಇದನ್ನು ನಾನು ಹೇಳೋ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಹೊಟ್ಟಿನ ಸಮಸ್ಯೆ ಅಂದರೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಕೂದಲು ನೈಸರ್ಗಿಕವಾಗಿ ಸಾಫ್ಟ್ ಸಿಲ್ಕಿ ಕೂಡ ಆಗುತ್ತವೆ. ಸೊ ಇದರಲ್ಲಿ ನೀವು ಬೇಕಾದರೆ ಲಿಂಬೆ ಹಣ್ಣು ಕೂಡ ಹಾಕ್ಕೊಳ್ಬೋದು, ನಿಮಗೆ ಸಾಫ್ಟ್ನೆಸ್ ಜಾಸ್ತಿ ಬೇಕಾದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ಇವಾಗ ನೋಡಿ, ಈ ಒಂದು ಸೆರಮ್ನ ತಣ್ಣಗಾದಮೇಲೆ ನಿಮ್ಮ ಸ್ಕ್ಯಾಲ್ಪ್ಗೆ ಲೆಂತ್ಗೆ ಎಲ್ಲ ಕಡೆ ಹಚ್ಕೊಂಡು ಒಂದು ಒಂದಿಲ್ಲ ಎರಡು ಗಂಟೆಗಳ ಕಾಲ ಇಟ್ಕೊಂಡು ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡಿ ವಾರದಲ್ಲಿ ಎರಡು ಸಲ ಮಿನಿಮಮ್ ಮೂರು ಸಲ ಮಾಡ್ಕೊತ ಬನ್ನಿ. ಒಂದು ತಿಂಗಳ ಒಳಗಡೆ ನಿಮ್ಮ ಕೂದಲು ಹುಲ್ಲಿನಂತೆ ಬೆಳೀತವೆ. ಎಷ್ಟೇ ನಿಮಗೆ ಹೇರ್ ಫಾಲ್ ಸಮಸ್ಯೆ ಇದ್ದರೂ ಅದು ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much ವೀಕ್ಷಕರೇ. Take care, bye bye.